ರಾಯಚೂರು ಯಾದಗಿರಿಯಲ್ಲಿ ಆರ್ಯವೈಶ್ಯ ಜಿಲ್ಲಾ ಸಮಾವೇಶ. ಶತಮಾನ ದಾಟಿದ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯ ಸಂಪತ್ತು ಐನೂರು ಕೋಟಿ, ಮಾಸಿಕ ಅರವತ್ತು ಲಕ್ಷ ರೂಪಾಯಿ ಆದಾಯ, ಎಪ್ಪತ್ತಾರು ಸಾವಿರಕ್ಕೂ ಮಿಕ್ಕ ಸದಸ್ಯರು ನೋಂದಣಿ. ಸಮಾಜದ ಮುಂದಿನ ಭವಿಷ್ಯಕ್ಕಾಗಿ ಪೂರ್ವ ಆಲೋಚನೆಯೊಂದಿಗೆ ಇಪ್ಪತ್ತು ವರ್ಷಗಳ ಯೋಜನೆಯ ಭೂಮಿಕೆ ಸಿದ್ಧ. ಶತಮಾನದ ಇತಿಹಾಸವುಳ್ಳ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಸಮಾಜದಲ್ಲಿನ ಅಶಕ್ತರಿಗೆ, ವಿದ್ಯಾರ್ಥಿಗಳಿಗೆ, ವಿಕಲಾಂಗರಿಗೆ, ಮೃತ ಕುಟುಂಬಗಳಿಗೆ ಹುಟ್ಟಿನಿಂದ ಉಸಿರು ನಿಲ್ಲುವ ತನಕ ಅನುಕೂಲವಾಗುವ ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಸಹಾಯಕ್ಕಾಗಿ ಶ್ರಮಿಸುತ್ತಿದೆ ಎಂದು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ರಾಜ್ಯಾಧ್ಯಕ್ಷ ಆರ್ಪಿ ರವಿಶಂಕರ್ ಹೇಳಿದರು. ರಾಯಚೂರು ಹಾಗೂ ಯಾದಗಿರಿಯ ಆಯಾ ಜಿಲ್ಲಾ ಆರ್ಯವೈಶ್ಯ ಮಹಾಸಭಾ ಘಟಕ ಹಮ್ಮಿಕೊಂಡ ಸಮಾವೇಶ ಉದ್ಘಾಟಿಸಿ ಸಂವಾದ ಕಾರ್ಯಕ್ರಮದಲ್ಲಿ ಸಮುದಾಯದವರು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ ಮಾತನಾಡಿದ್ದಾರೆ. ವಾಸವಿ ಅಕಾಮ ರಿಟೇಕ್ ವಾಸವಿ ಅಕಾಡೆಮಿಯಿಂದ ಉಚಿತವಾಗಿ ಐಎಎಸ್, ಐಪಿಎಸ್ ತರಬೇತಿ ನೀಡುತ್ತಿದೆ. ನಾಲ್ಕು ಜಿಲ್ಲೆಗಳಲ್ಲಿ ಆಪರೇಟಿವ್ ಬ್ಯಾಂಕ್ಗಳನ್ನು ತೆರೆಯಲಾಗಿದೆ ಎಂದರು. ಸಾವಿರದ ಒಂಬೈನೂರ ಎಂಟರಿಂದ ಇಲ್ಲಿವರೆಗೆ ಯುವಜನ ಮಹಾಸಭಾ ನಡೆದು ಬಂದ ಹಾದಿ, ಎದುರಿಸಿದ ಸವಾಲು ಮತ್ತು ಏಳು ಬೀಳುಗಳನ್ನು ಬಹು ಮಾರ್ಮಿಕವಾಗಿ ಸಭೆಗೆ ತಿಳಿಸಿದರು. ಸಭೆಯನ್ನುದ್ದೇಶಿಸಿ ಮುಖ್ಯ ಅತಿಥಿ ಸ್ಥಾನದಿಂದ ಆರ್ಯವೈಶ್ಯ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಜಿವಿ ರಾಮ್ಪ್ರಸಾದ್ ಮಾತನಾಡಿ, ಒಂದು ವಾರದ ಹಿಂದಷ್ಟೇ ಸರ್ಕಾರ ನನ್ನನ್ನ ನಿಗಮ ಮಂಡಳಿಗೆ ನೇಮಕ ಮಾಡಿದೆ. ನಮ್ಮ ಸಮಾಜಕ್ಕೆ ರಾಜಕೀಯದಲ್ಲಿ ಅವಕಾಶ ಇಲ್ಲ ಎನ್ನುವ ಮಾತುಗಳಿಗೆ ನನಗೆ ನೀಡಿದ ನಿಗಮ ಮಂಡಳಿಯ ಪದನಾಮವೇ ಸಾಕ್ಷಿ ಎಂದರು. ಈ ನನ್ನ ಆಯ್ಕೆಗೆ ಕಾರಣೀಭೂತರಾದ C M Siddaramaiah, deputy C M D K Shivakumar, ಸಚಿವರಾದ ಕೆಎಚ್ ಮುನಿಯಪ್ಪ, ಕೃಷ್ಣ ಬೈರೇಗೌಡರ ಮಾರ್ಗದರ್ಶನದಲ್ಲಿ ನಡೆದು ಅವರ ಹೆಸರಿಗೆ ಕಳಂಕ ತರದಂತೆ ಅನುದಾನ ಸದ್ಬಳಕೆ ಮಾಡಿಕೊಂಡು ಸಮುದಾಯದ ಕಟ್ಟಕಡೆಯ ವ್ಯಕ್ತಿಗೂ ಎಲ್ಲ ಯೋಜನೆಗಳನ್ನು ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದರು. ಈ ನಿಗಮದಿಂದ ಸಿಗುವ ಸವಲತ್ತುಗಳನ್ನು ಅರ್ಹರು ಅರ್ಜಿ ಹಾಕುವ ಮೂಲಕ ಸಾಲ ಪಡೆದು ಸಕಾಲಕ್ಕೆ ಮರುಪಾವತಿಸಿ ಎಂದರು. ಈ ಸಮಾವೇಶದಲ್ಲಿ ಜಿಲ್ಲೆಯ ಲಿಂಗಸ್ಗೂರು, ಮಸ್ಕಿ, ಸಿಂಧನೂರು, ಮಾನವಿ, ರಾಯಚೂರು, ರಾಯಚೂರು ಗ್ರಾಮಾಂತರ, ದೇವದುರ್ಗ ಹಾಗೂ ಯಾದಗಿರಿ ಜಿಲ್ಲೆಯ ಯಾದಗಿರಿ, ಶಹಾಪುರ, ಸುರಪುರ, ಹುಣಸಗಿ ತಾಲೂಕುಗಳ ನೂರಾರು ಸಂಖ್ಯೆಯಲ್ಲಿ ವೈಶ್ಯ ಸಮುದಾಯದವರು ಪಾಲ್ಗೊಂಡು ಸಂವಾದವನ್ನು ನಡೆಸಿದ್ದಾರೆ. ನ್ಯಾಯವಾದಿ ಕೆಸಿ ವೀರೇಶ್ ಹಾಗೂ ಆನಂದ್ ಗುರುಗುಂಟ ಜಂಟಿಯಾಗಿ ನಿರ್ವಹಿಸಿದ್ದಾರೆ. News bureau, Raichur.